Praise God and ಎಲ್ಲರಿಗೂ ಶುಭ ದಿನದ ವಿಶಸ್ ಹೇಳುತ್ತಾ, ಆ, ಈ ದಿನ ನಾವು ಯಾ ಯಾವ ಬಗ್ಗೆ ನಾವು ನೋಡ್ತಾ ಇದ್ದೀವಿ ಅಂತ ನಾವು ನೋಡಿದ್ರೆ, ಅರೈಸ್ ಅಂಡ್ ಶೈನ್ ಅಂತ ಒಂದು ಟೈಟಲ್ ಅಲ್ಲಿ ನಾವು ಬಂದು ಆ, ನೋಡ್ತಾ ಇದ್ದೀವಿ. So arise and shine. So ಯಾಕೆ ನಮಗೆ ಈ ಟೈಟಲ್ ತುಂಬಾ ಮುಖ್ಯ ಅಂತ ನಾವು ನೋಡುವಾಗ, ಆ, ಯಾರಾದ್ರೆ ಬೈಬಲ್ ಇದ್ರೆ ಆ, ಯೆಶಾಯ ಬರೆದಿರುವ ಸುವಾರ್ತದಲ್ಲಿ, ಲೈಕ್ ಪತ್ರದಲ್ಲಿ ಅರವತ್ತನೇ ಅಧ್ಯಾಯ ಒಂದನೇ ವಚನ ಯಾರಾದ್ರೆ ವ- ಆ, ಓದ್ತೀರಾದ್ರು? ಯೆಶಾಯ sixty and first verse ಯಾರು ಓದ್ತೀರಾ? ಏಳು ಪ್ರಕಾಶಿಸು. ಹಾ.
Brother Isaiah
Sixty one sixty one.
sixty one.
Yeah yeah sixty sixty chapter one first verse.
Verse one. Six.
Sixty verse sixty one. ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ಯೆಹೋವನ ತೇಜಸ್ಸು ತೇಜಸ್ಸು ನಿನ್ನ ಮೇಲೆ ಉದಯಿಸಿ ಉದಯಿಸಿದೆ.
Six. ವಾವ್, ಎಷ್ಟು ಒಳ್ಳೆ ಒಂದು ವಚನ ಅಲ್ಲ ಅದು. ಏಳು ಪ್ರಕಾಶಿಸು, ಯಾಕಂದ್ರೆ ನಿನ್ನ ಬೆಳಕು ಬಂತು, ಕರ್ತನ ಮಹಿಮೆಯು ನಿನ್ನ ಮೇಲೆ ಉದಯವಾಯಿತು ಅಂತ ಈ ವಚನ ಹೇಳ್ತಾ ಇದೆ. ಇವಾಗ ಆ ಯೆಶಾಯ ಯಾಕೆ ಅವತ್ತೇ ಈ- ಈ ತರ ಹೇಳಿದ್ದಾರೆ ಅಂತ ನೋಡಿದ್ರೆ, ಇದೊಂದು ಅಲರ್ಟ್ ಮೆಸೇಜ್, ಒಂದು ಅಲರ್ಟ್ ಕೊಡೋದು. ಸೊ ನಾವು ನಾವು ಮೆಸೇಜ್ ನಮ್ಗೆ ಮೆಸೇಜ್ ಬರುವಾಗ ಒಂದು ಅಲರ್ಟ್ ಒಂದು ಕೊಟ್ಟಿರ್ತದೆ, ಅಲರ್ಟ್ನೆಸ್. ಸೊ ಏನಂದ್ರೆ ಒಂದು ಥಿಂಗ್ ಅಂತ ಒಂದು ಸೌಂಡ್ ಬರ್ತದೆ. ಅವಾಗ ನನಗೆ ನಮ್ಗೇನಂದ್ರೆ ಅದು ಏನ್ ಏನರ್ಥ, ನಮ್ಗೆ ಏನೋ ಒಂದು ಮೆಸೇಜ್ ಬಂದಿದೆ, ಇಲ್ಲ ಏನೋ ಕಾಲ್ ಬರ್ತಾ ಇದೆ ಅಂತ ಒಂದು ಆ, ಒಂದು ಒಂದು ನೋಟಿಫಿಕೇಶನ್ ಅದು. ಸೊ ಅದೇ ತರ ಒಂದು ನೋಟಿಫಿಕೇಶನ್ ಅವತ್ತು ಯೆಶಾಯ ಕೊಟ್ಟಿದ್ದಾರೆ. ಏನಂತ? ಏಳು ಪ್ರಕಾಶಿಸು, ಯಾಕಂದ್ರೆ ನಿನ್ನ ಬೆಳಕು ಬಂತು ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಎಷ್ಟೋ ಜನ ಈ ವಚನವನ್ನು ಏನ್ ಮಾಡ್ತಾರೆ, ಆ, ಅವರ ಮನಸ್ಸಲ್ಲಿ ಆ ಬಯಟ್ ಬಯಟ್ ಮಾಡ್ಕೊಂಡು ಅವ್ರ ಮನಸ್ಸಲ್ಲಿ ಇಟ್ಟಿರ್ತಾರೆ. ಬಟ್ ಏನಂದ್ರೆ ಅದು ಏನಂತ ಅರ್ಥ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟಪಟ್ಟು ಪಡ್ತಾರೆ. ಏನೋ ಒಂದು ಈಸಿಯಾಗಿದೆ, ಏಳು ಪ್ರಕಾಶಿಸು ಯಾಕಂದ್ರೆ ಬೆಳಕು ಬಂತಂತ ಆ ತರ ಓದಿ ಸಿಂಪಲ್ ಆಗಿ ಬಿಡ್ತಾರೆ. ಬಟ್ ಆಕ್ಚುಯಲ್ ಮೀನಿಂಗ್ ಏನಂದ್ರೆ ನಾವು ತಯಾರಾಗಬೇಕಂತ ಯಾವ್ದು ಯಾವ್ದಕ್ಕೋ ಒಂದಕ್ಕೆ.
ಯಾವುದೋ ಒಂದಕ್ಕೆ ನಾವು ತಯಾರಾಗಬೇಕಂತ ಯೆಶಾಯ ಹೇಳ್ತಾ ಇದ್ದಾರೆ. ಅವತ್ತು ನೋಡಿದ್ರೆ ಯೇಸು ಕ್ರಿಸ್ತನು ಬರ್ತಾ ಇದ್ದಾರೆ, first coming. So first coming ಬರುವಾಗ ಅವರು ತಯಾರಾಗಿರ್ರಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ತಿರ್ಗಾ ಆ ವಚನ ನಮ್ಗೆ ತಿರ್ಗಾ ಹೇಳ್ತಾ ಇದ್ದಾರೆ ಏನಂದ್ರೆ, ಸೆಕೆಂಡ್ ಕಮಿಂಗ್ ಬೇಗ ಇದೆ, ನಾವ್ ಏನ್ ಮಾಡಬೇಕು, ತಯಾರಾಗಬೇಕಂತ ಈ ವಚನಗಳು ನಮ್ಗೆ ಹೇಳುತ್ತಾ ಇದೆ. ಯಾಕಂದ್ರೆ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದ್ ಮೊದ ಮೊದಲನೇ ಸಾರಿ ಬಂದು ತಿರ್ಗಾ ಹೋಗುವಾಗ, ನಾನು ತಿರ್ಗಾ ಬರ್ತೀನಿ, ಬರುವಾಗ ನಿಮ್ಮನ್ನು ತಗೊಂಡು ಹೋಗಿ ನನ್ನ ತಂದೆ ಮನೆಗೆ ತಗೊಂಡು ಹೋಗ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ ಅವ್ರು ಬರ್ತಾ ಇದ್ದಾರೆ ಅಂತ. ನಾವೇನ್ ಮಾಡ್ತಾ ಇದ್ವಿ, ಏನೋ ನಮ್ ಲೈಫ್ ಹಾಗೆ ಲೈಕ್ ಹಾಗೆ ಹೋಗ್ಲಿ, ಏನೋ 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 ನಡ್ಕೊಂಡು ಹೋಗ್ತಾ ಇದೆ, ನಾವು ಏನ್ ಮಾಡೋಣ ಅದೇ ತರ ನಡ್ಕೊಂಡು ಹೋಗೋಣ ಅಂತ ತುಂಬಾ ಪ್ಲಾನ್ ಮಾಡಿರ್ತೀವಿ. ಬಟ್ ದೇವರು ಹೇಳ್ತಾ ಇರೋದು ಶಿಲ ಲೈಕ್ ಸ್ವಲ್ಪ ಕಾರ್ಯಗಳನ್ನು ನಾವು ಬಂದು ಫಾಲೋ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಕಾರ್ಯಗಳನ್ನು ಫಾಲೋ ಮಾಡಬೇಕು. ಏನ್ ಏನೇನಂತ ನಾವು ನೋಡುವಾಗ ಮುಖ್ಯವಾದ ಮುಖ್ಯವಾದ ನಮ್ಗೆ ಬೇಕಾಗಿರೋದು ಈ ಲಾಸ್ಟ್ ಡೇಸ್, ಈ ಕೊನೆಯ ದಿನ ದಿನಗಳಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಆ ಒಂದು ಕಾರ್ಯವನ್ನು ಸ್ಟ್ರಾಂಗ್ ಆಗಿ ನಾವು ಮಾಡಬೇಕು. ಕ್ರಿಸ್ತನ ಜೀವದಲ್ಲಿ ನಾವು ಹೇಗೆ ಬಲಪಡಿಸಬೇಕಂತ ನಾವು ನೋಡಬೇಕು. ಇದೇ ಈ ದಿನದ ದೇವರ ವಚನ. ನಾನು ಎದ್ದು ಪ್ರಕಾಶಿಸ್ತಾ ಇದ್ದೀನಿ, ಬಟ್ ಪ್ರಕಾಶಿದನ್ನು ಹೇಗೆ ನಾನು ಆಚೆ ತೋರಿಸ್ಬೇಕಾದ್ರೆ ಹೇಗಂದ್ರೆ ಕ್ರಿಸ್ತನಲ್ಲಿ ಬಲಪಡಿಸುವುದು ಅಂತ ನಾವು ನೋಡಬಹುದು. ಕ್ರಿಸ್ತನ ಜೀವದಲ್ಲಿ ಹೇಗೆ ನಾನು ಬಲಪಡಿಸಬಹುದು ಅಂತ ಒಂದು ಕಾರ್ಯವನ್ನು ನಾವು ಬಂದು ಏನ್ ಮಾಡಬೇಕು, ಥಿಂಕ್ ಮಾಡಿ ನಾವು ತಯಾರಾಗಬೇಕು. ಸೊ ಏನಂತ, ಸೊ ಆ ಯೇಸು ಕ್ರಿಸ್ತನ ಜೀವದಲ್ಲಿ ಹೇಗೆ ನಾನು ಬಲಪಡಿಸಬಹುದು, ಹೇಗೆ ಯೇಸು ಕ್ರಿಸ್ತನ ಜೀವದಲ್ಲಿ ನಾನು ಎದ್ದು ಪ್ರಕಾಶಿಸಬಹುದು, ಹೇಗೆ ಯೇಸು ಕ್ರಿಸ್ತನ ಜೀವದಲ್ಲಿ ಆ ಬೆಳಕನ್ನು ಹೇಗೆ ನಾನು ಪಡೆಯಬಹುದು ಅಂತ ಈ ದಿನದ ದೇವರ ವಾಕ್ಯದಲ್ಲಿ ನಾವು ನೋಡಬಹುದು. ಸೊ ಏನಂತ ನಾವು ನೋಡಿದ್ರೆ, ಆ ಮೊದಲನೆಯದು ಯೇಸು ಕ್ರಿಸ್ತನ ಜೀವದಲ್ಲಿ ಹೇಗೆ ನಾನು ಬಲಪಡಿಸಬಹುದಂದ್ರೆ, ಮೊದಲನೆಯದು ನಾವು ನೋಡಿದ್ರೆ ಬೀಳುವ ಸಾಧ್ಯತೆಯನ್ನು ಅರಿತುಕೊಳ್ಳುವುದು. ಬೀಳುವ ಸಾಧ್ಯತೆಯನ್ನು ಹರಿದುಕೊಳ್ಳ ಲೈಕ್ ಅರಿತುಕೊಳ್ಳುವುದು. ಏನಂದ್ರೆ ಇವಾಗ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ, ಅಯ್ಯೋ ನಾನು ಪಾಪ ಮಾಡಿದ್ದೀನಿ, ನಾನು ಬೀಳುತ್ತಾ ಇದ್ದೀನಿ ಅಂತ ಥಿಂಕೇ ಮಾಡಲ್ಲ. ಇವಾಗ ಏನೋ ಏನೋ ನಾನು ತಪ್ಪು ಮಾಡ್ತಾ ಇದ್ದೀನಿ, ಆ ತಪ್ಪು ನಾನು ಕೆಳಗಡೆ ಬಿ ನನ್ನ ನಾನು ಕೆಳಗಡೆ ಬೀಳಿಸ್ತದೆ ಅಂತ ಥಿಂಕೇ ಮಾಡಲ್ಲ. ಲೈಕ್ ಆ ಆ ಆ ಕಾನ್ಸೆಪ್ಟೇ ಕಾನ್ಸೆಪ್ಟ್ ಮರ್ತಾ ಹೋಗಿದೀವಿ. ನಾವೆಲ್ಲೋ ಬೀಳ್ತಾ ಇದೀವಿ, ನಾವೇನು ಮಾಡಬೇಕು, ಎದ್ದು ನಿಲ್ಲಬೇಕು ಅಂತ. ನಾನು ಯಾವಾಗ್ಲೂ ನಿಂತ್ಕೊಂಡೇ ಇದ್ದೀನಿ, ನಾನು ಯಾವಾಗ್ಲೂ ನಿಂತ್ಕೊಂಡೇ ಇದ್ದೀನಿ, ಬಿ ಕೆಳಗಡೆ ಬಿದ್ದಿದ್ರು ನಾನು ಯಾವಾಗ್ಲೂ ನಿಂತ್ಕೊಂಡೇ ಇದ್ದೀನಿ ಅಂತ ಥಾಟ್ ಮೈಂಡ್ ಅದು ಫಸ್ಟ್ ನಮ್ಮ ಹತ್ರದಿಂದ ಹೋಗಬೇಕಂತ ಪೌಲ್ ಹೇಳ್ತಾ ಇದ್ದಾರೆ. ಎಲ್ಲಂತ ನೋಡಿದ್ರೆ ಒಂದ್ ಒಂದು ಕೊರಿ ಕೊರಿದಂತವರಿಗೆ ಬರೆದಿರುವ ಪತ್ರದಲ್ಲಿ ಹತ್ತನೇ ಅಧ್ಯಾಯ ಹನ್ನೆರಡನೇ ವಚನ ಹೇಳ್ತಾ ಇದೆ ನೋಡ್ರಿ, ಫಸ್ಟ್ ಕೊರಿಂಥಿಯನ್ಸ್ ಟೆನ್ ಟ್ವೆಲ್ ಅಲ್ಲಿ, ಆದ ಕಾರಣ ನಿಂತಿದ್ದೇನೆಂದು ನೆನಪುವನ್ನು ಬೀಳದಂತೆ ಎಚ್ಚರಿಕೆಯಾಗಿ ಇರಲಿ ಅಂತ ಹೇಳ್ತಾ ಇದ್ದಾರೆ ನೋಡ್ರಿ. ಆದ ಕಾರಣ ನಿಂತಿದ್ದೇನೆಂದು ನೆನ ನೆನಸುವನು ಬೀಳ ಬೀಳದಂತೆ ಎಚ್ಚರಿಕೆಯಾಗಿ ಇರಲಿ ಅಂತ ಹೇಳ್ತಾ ಇದೆ ವಚನ. ಎಷ್ಟೊಂದು ಒಳ್ಳೆಯ ಒಂದು ವಚನ ಅಲ್ಲ ಅದು. ಏನಂದ್ರೆ ನಾನು ಆ ಬಿಲಲ ಬಿಲಲ ಕೆಳಗಡೆ ಬೀಳಲ್ಲ, ನಾನು ಬೀಳಲ್ಲ ಅಂತ ಅವನ್ ಥಿಂಕಿಂಗ್ ಹಾಗೆ ಇರ್ತದೆ. ಬಟ್ ಅವನೇ ಅವನೇನಾಗಿರ್ಬೇಕಂತೆ, ಕೆಳಗಡೆ ಬೀಳುತ್ತಾನೆ ಅಂತ ಎಚ್ಚರಿಕೆಯಾಗಿ ಇರಬೇಕಂತ ಈ ವಚನ ಹೇಳಿದೆ. ಎಲ್ಲರೂ ತುಂಬಾ ಜನ ಏನ್ ಮಾ ಥಿಂಕ್ ಮಾಡ್ತಾರೆ, ನಾನು ಯಾವಾಗ್ಲೂ ನಿಂತ್ಕೊಂಡಿದ್ದೀನಿ ನಿಂತ್ಕೊಂಡಿದ್ದೀನಿ ಅಂತ ಥಿಂಕ್ ಹಾಗೇ ಮಾಡ್ಕೊಂಡಿರ್ತಾರೆ. ಬಟ್ ಅವರಿಗೇನು ಅವರು ಬೀಳ್ತಾರೆ ಅಂತ ಈ ವಚನ ಹೇಳ್ತಾರೆ. ನಾನು ತುಂಬಾ ರೈಚಿಯಸ್, ನಾನು ತುಂಬಾ ಸ್ಟ್ರಾಂಗ್, ಕ್ರಿಸ್ತನ ಜೀವದಲ್ಲಿ ನಾನು ತುಂಬಾ ಸ್ಟ್ರಾಂಗ್ ಅಂತ ಎಷ್ಟೋ ಜನ ಥಿಂಕ್ ಮಾಡ್ತಾ ಇದೀವಿ. ನೋ, ಎಚ್ಚರಿಕೆಯಾಗಿ ಇರ್ಬೇಕಂತ ಈ ವಚನ ನಮ್ಗೆ ಹೇಳ್ತಾ ಇದೆ. ದೇವರ ದೇವರ ನಾವೇನ್ ಮಾಡ್ತೀವಿ, ಅಯ್ಯೋ ನಾನು ಚರ್ಚಿಗೆ ಕಂಟಿನ್ಯೂಸ್ ಹೋಗ್ತಾ ಇದ್ದೀನಿ, ಅಯ್ಯೋ ನಾನು ಡೈ ದಿನಾ ರೀತಿ ನಾನು ಪ್ರೇಯರ್ ಮಾಡ್ತಾನೆ ಇರ್ತೀನಿ, ನಾನು ದಿನ ರೀತಿ ದೇವರನ ವಾಕ್ಯವನ್ನು ಓದ್ತಾನೆ ಇರ್ತೀನಿ. ಆ ಥರ ತುಂಬಾ ಜನ ಏನ್ ಮಾಡ್ತಾರೆ, ಅದಕ್ಕೆ ನಾನು ನಾನೇನ್ ಮಾಡ್ತೀನಿ, ಕೆಳಗಡೆ ಬೀಳಲ್ಲ, ನಾನು ಕೆಳಗಡೆ ಬೀಳಲ್ಲ ಅಂತ ತುಂಬಾ ಥಿಂಕ್ ಮಾಡ್ತಾರೆ. ನೋ, ಕ್ರಿಸ್ತನ ಜೀವದಲ್ಲಿ, ಕ್ರಿಸ್ತನ ದಾರಿಯಲ್ಲಿ, ಕ್ರಿಸ್ತನ ಜೊತೆ ನಾವು ಬಂದು ಆ ಎದ್ದು ಬಲಪಡಿಸಬೇಕಾದ್ರೆ ನಾವು ಕ್ರಿಸ್ತನನ್ನು ಜೊತೆಗೆ ಇರಬೇಕು. ನಾನು ಕೆಳಗಡೆ ಬಿದ್ದರೆ ಯಾರೋ ಒಬ್ಬರು ನನ್ನನ್ನು ಮೇಲೆ ತಗೋಬೇಕಲ್ಲ, ಯಾರೋ ಒಬ್ಬರ ಮೇಲೆ ನನ್ನ ತೆಗಿಬೇಕಲ್ಲ. ಅದಕ್ಕೆ ಕ್ರಿಸ್ತನ ನನ್ನ ಜೊತೆ ಇರಬೇಕು. ನಾನು ಕಂಟಿನ್ಯೂಸ್ ಚರ್ಚಿಗೆ ಹೋದ್ರೆ ಮಾತ್ರ ಇಲ್ಲ, ನನ್ನ ಜೀವ ಕ್ರಿಸ್ತನ ಜೊತೆ ಇರಬೇಕು. ಅವಾಗಲೇ ನನ್ನ ಲೈಫನ್ನು ಬಲಪಡಿಸಬೇಕು. ಮೊದಲನೇದು ಏನು ಓದಿದೀವಿ? ಬೀಳುವ ಸಾಧ್ಯತೆಯನ್ನು ಅರಿತುಕೊಳ್ಳುವುದು. ಯಾವಾಗ ನಾವು ಬೀಳುತ್ತೀವಂತ ಅದ ಥಾಟ್ ನಮ್ಮ ಹತ್ರ ರೆಡಿಯಾಗಿರ್ಬೇಕು. ಅಯ್ಯೋ ನಾವು ಬೀಳಬಾರದಂತ ಥಾಟ್ ಇರಬೇಕು. ಬೀಳುವ ಸಾಧ್ಯತೆಯನ್ನು ನಾವೊಂದು ಯಾವಾಗಲೂ ಏನ್ ಮಾಡಬೇಕು, ಅರಿತುಕೊಳ್ಳುವುದು. ಎರಡನೇದು ನೋಡಿದ್ರೆ ಒಳ್ಳೆಯದು ಮತ್ತು ಕೆಟ್ಟದನ್ನು ನಡುವೆ ವಿವೇಚನೆ.
Difference between good and evil. ಒಳ್ಳೆಯದನ್ನು ಕೆಟ್ಟದನ್ನು, ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ನಾವೇನ್ ಮಾಡಬೇಕು, ಡಿಸೈಡ್ ಮಾಡುವ ನಾಲೆಜ್ ನಮ್ಮ ಹತ್ರ ಇರಬೇಕಂತ ಈ ಪಾಯಿಂಟ್ ನಮ್ಗೆ ಹೇಳ್ತಾರೆ. ಮೊದಲನೇ ನೋಡಿದ್ರೆ ನಾನು ಕೆಳಗಡೆ ಯಾವಾಗ ಬೀಳುತ್ತೇನೆ ಅಂತ ನಾನು ಎಚ್ಚರಿಕೆ ಆಗಿರ್ಬೇಕಂತ ವಚನ ಹೇಳಿದೆ. ಎರಡನೇ ನೋಡಿದ್ರೆ ನಾನು ಒಳ್ಳೇದಕ್ಕೂ ಕೆಟ್ಟದಕ್ಕೂ ಇರುವ ವಿವ ವಿವರಣೆ ಲೈಕ್ ವ್ಯತ್ಯಾಸ ಏನಂತ ನಾನು ಫಸ್ಟ್ ಕ್ಲಿಯರ್ ಆಗಿ ನನ್ನ ಹತ್ರ ಇರ್ಬೇಕು. ನಾವು ನೋಡಿದ್ರೆ ಒಳ್ಳೇದು ಕೆಟ್ಟದಂತ ಹೇಳಿದ ತಕ್ಷಣ ನಮ್ಗೆ ಇಮಿಡಿಯೇಟ್ ಆಗಿ ಹೋಗುವ ಪ್ಲೇಸ್ ಏನಂತೆ ಆದಿಕಾಂಡದಲ್ಲಿ. ಅವ್ವಳು ಏನ್ ಮಾಡಿದ್ರು, ಆ ಆ ದೇವರು ಹೇಳಿದ್ದಾರೆ ಏನಂತ, ಆ ಆ ಹಣ್ಣನ್ನು ತಿನ್ನಬಾರದಂತ. ಬಟ್ ಇವಳೇನ್ ಮಾಡಿದ್ರು, ಹೋಗಿ ಆ ಹಣ್ಣನ್ನು ತಿಂದಿಲ್ಲ ಅಂತ ನಾವು ನೋಡಬಹುದು. ಸೊ ಈ ತರ ಇರುವಾಗ ಆ ಒಳ್ಳೇದು ಕೆಟ್ಟದು ಇಮ್ ನನಗೆ ಬೇಕು, ಆ ನಾಲೆಜ್ ನನಗೆ ಬೇಕು. ಯಾಕಂದ್ರೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು. ಯಾಕಂದ್ರೆ ಅವ್ವಳಿಗೆ ಕಾನ್ಸೆಪ್ಟ್ ಏನಂದ್ರೆ ದೇವರ ತರ ಆಗಬಹುದು ಅಂತ ಹೇಳಿದ ತಕ್ಷಣ ಅವ್ರು ಏನ್ ಮಾಡಿದ್ರು, ಆ ಹಣ್ಣನ್ನು ತ ತಿಂದಿದ್ರು. ಇವಾಗ ನಮ್ಗೆ ಆ ಅವ್ರು ಮಾಡಿರೋ ಪಾಪ ಹಾಗೆ ನಮ್ಗೆ ಫಾಲೋ ಅಪ್ ಮಾಡಿದ್ರು. ನಾವು ಪಾಪ ಮಾಡಿಲ್ಲ ಅಂತ ಇಲ್ಲ, ನಾವು ಪಾಪ ಮಾಡಿದ್ವಿ. ಬಟ್ ನಮ್ಗೆ ಏನಂದ್ರೆ ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಅಂತ ಡಿಫ್ರೆನ್ಶಿಯೇಟ್ ಮಾಡುವ ನಾಲೆಜ್ ನಮ್ಮ ಹತ್ರ ಇದೆ. ಸೊ ಅದಲ್ಲಿ ನಾ ಏನ್ ಮಾಡ್ಬೇಕಂದ್ರೆ ಲೈಕ್ ಹುಷಾರಾಗಿ ನಾವೇನ್ ಮಾಡಬೇಕು, ಚೂಸ್ ಮಾಡ್ಬೇಕಂದ್ರೆ ಬೇರೆ ಒಳ್ಳೇದೇನು ವಚನ ಹೇಳ್ತಾ ಇದೆ ನೋಡ್ರಿ. ಒಂಥರ ಒಂಥರ ಹಾಡ ಒಂದು ಸ್ಟ್ರಾಂಗ್ ಆಗಿರೋ ಒಂದು ವಚನ ಇದು. ಆಕ್ಚುಲಿ ಏನ್ ಏನ್ ವಚನ ಅಂತ ನೋಡಿದ್ರೆ ಆ Hebrews chapter five verse twelve to fourteen ಅಲ್ಲಿ ನಾವು ನೋಡಬಹುದು. ಆ ಇಬ್ರಿಯರಿಗೆ ಬರೆದಿರುವ ಪತ್ರದಲ್ಲಿ ಪೌಲನು ಬಂದು ಈ ತರ ಹೇಳ್ತಾ ಇದ್ದಾರೆ. ಏನಂತ ಆ ಆ ನೋಡ್ರಿ, ಅವರು ನಾನು ಓದ್ತೀನಿ ನೋಡ್ರಿ. ನೀವು ಇಷ್ಟರೊಳಗೆ ಬೋಧಕರಾಗಿರ ಬೇಕಾಗಿದ್ದರು ಒಬ್ಬನು ನಿಮಗೆ ದೈವೋಕ್ತಿಗಳ ಮೂಲ ಪಾಠಗಳನ್ನು ತಿರುಗಿ ಕಲಿಸಿಕೊಡುವ ಬೇಕಾಗಿ ಬೇಕಾಗಿದೆ. ನೀವು ಹಾಲು ಕುಡಿಯತಕ್ಕದವರೆಗೆ ಹೊರತು ಕಟ್ಟಿಯಾಗಿ ಕಟ್ಟಿಯಾದ ಆಹಾರವನ್ನು ತಿನ್ನತಕ್ಕವರಲ್ಲ ಅಂತ ಹೇಳ್ತಾರೆ. ನೋಡ್ರಿ, ಹಾಲು ಯಾರು ಕುಡಿತಾರೆ? ಮಗು, ಮಕ್ಕಳು ಕುಡಿತಾರೆ. ಮಗು. ಗಟ್ಟಿಯಾಗಿರೋದು ಯಾರು ತಿಂತಾರೆ? ದೊಡ್ಡವರು, ಲೈಕ್ ಗ್ರೋನ್ ಅಪ್. ಸೊ ಅವ್ರು ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ನಾನು ಎಲ್ಲದಕ್ಕೂ ತಯಾರಾಗಿಲ್ಲ, ನಾನು ಏನಾಗಿದ್ದೀನಿ, ಹಾಲು ಕುಡಿಯದಂತ ಇದ್ದೀನಿ, ಇನ್ನ ನಾನು ತಯಾರ್ ಲೈಕ್ ಗಟ್ಟಿಯಾದನು ತಿನ್ನಕ್ಕೆ ನಾನು ರೆಡಿಯಾಗಿಲ್ಲ. ಆ ಹದಿನಾಲ್ಕನೇ ವಚನ ಹೇಳ್ತಾ ಇದೆ ನೋಡ್ರಿ, ಆದರೆ ಗಟ್ಟಿಯಾದ ಆಹಾರವು ಪ್ರಯಾಸ್ ಪ್ರಯಾಸಗೋಸ್ಕರ ಪ್ರಯಾಸ್ತಿಗೋಸ್ಕರ ಆದ ಅಂದರೆ ತಮ್ಮ ಜ್ಞಾನ ಜ್ಞಾನೇಂದ್ರಿಯಗಳನ್ನು ಸಾಧನೆಯಿಂದ ಶಿಕ್ಷಿಸಿಕೊಂಡು ಒಳ್ಳೆಯದನ್ನು ಕೆಟ್ಟದನ್ನು ತಿಳಿದವರಿಗೋಸ್ಕರವಾಗಿದೆ ಅಂತ ಹೇಳ್ತಾ ಇದ್ದಾನೆ ನೋಡ್ರಿ.
ಏನಂತ ಹೇಳ್ತಾ ಇದೆ, ಆ to discern both good and evil, but strong meat belong to them that are full age, even those who by reason of use have their senses exercised. ಆ ಗಟ್ಟಿಯಾದ ಆಹಾರ ಯಾರಿಗೆ ಅಂತ ನೋಡಿದ್ರೆ ಫುಲ್ಲಿ ಗ್ರೋನ್ ಅಪ್. ಅವಾಗ ಫುಲ್ಲಿ ಗ್ರೋನ್ ಅಪ್ ಏನ್ ಮಾಡ್ತಾ ಇದಾರೆ ಅಂದ್ರೆ they are ready to discern difference between both good and evil. ಒಳ್ಳೇದಕ್ಕೂ ಒಳ್ಳೇದಕ್ಕೂ ಕೆಟ್ಟದಕ್ಕೂ ಡಿಫ್ರೆನ್ಶಿಯೇಟ್ ಮಾಡಕ್ಕೆ ಅವ್ರು ತಯಾರಾಗಿದ್ದಾರೆ. ಇವಾಗ ನಾವು ಎಲ್ಲಿದ್ದೀವಿ? ಇನ್ನ ಹಾಲು ಕುಡಿತಾ ಇದೀವ, ಇಲ್ಲ ಗಟ್ಟಿಯಾದ ಪದಾರ್ಥಗಳನ್ನು ನಾವು ತಿಂತಾ ಇದೀವ ಅಂತ ನಾವು ನೋಡಬೇಕು. ತುಂಬಾ ಜನ ಅಯ್ಯೋ ನಾ ಇಷ್ಟು ಸಾರಿ ನಾನು ಬೈಬಲ್ ಓದಿದ್ದೀನಿ ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ಅವರೇ ಅವರನ್ನ ಕೆಳಗಡೆ ಹಾಕೊಳ್ತಾರೆ, ನನಗೆ ಗೊತ್ತು ಏನ್ ಮಾಡ್ತೀನಿ ಅಂತ. ಅದಲ್ಲ, ಬೈಬಲ್ ಓದೋದು ಬೇಕು, ಆದ್ರೆ ಈ ದೇವರು ಏನ್ ಹೇಳ್ಕೊಡ್ತಾ ಇದ್ದಾರೆ ಅಂತ ಅದು ನಮ್ಗೆ ಬೇಕು. ತುಂಬಾ ಜನ ಪ್ರೀಚ್ ಮಾಡ್ತಾರೆ, ಇನ್ನೊಬ್ರಿಗೆ ಪ್ರೀಚ್ ಮಾಡ್ತಾರೆ, ಬಟ್ ಅವರು ಇನ್ನ ಹಾಲನ್ನು ಕುಡಿತಾ ಇದ್ದಾರೆ. ನಾವು ರೆಡಿಯಾಗಿರ್ಬೇಕು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಡಿಫ್ರೆನ್ಶಿಯೇಟ್ ಮಾಡಕ್ಕೆ ನಾವು ತಯಾರಾಗಬೇಕು. ಅವಾಗ ನಮ್ಗೆ ಗಟ್ಟಿಯಾದ ಆಹಾರನ ಇವಾಗ ನಾವು ತಿನ್ನಕ್ಕೆ ರೆಡಿ ಆಗ್ಬಿಟ್ಟಿದ್ರೆ ನನಗೇನಂತ ನನಗೆ ಗೊತ್ತಾಯ್ತು ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಹೇಳೋದನ್ನು. ಇವಾಗ ಇಲ್ಲಿರೋರು ಎಲ್ಲರಿಗೂ ಈ ವಿಡಿಯೋ, ಈ ಝೂಮ್ ಮೀಟಿಂಗ್ ಇರೋ ಎಲ್ಲರಿಗೂ ಒಳ್ಳೇದು ಯಾವ್ದು ಕೆಟ್ಟದು ಯಾವ್ದು ಅಂತ ಡಿಫ್ರೆನ್ಶಿಯೇಟ್ ಮಾಡೋಕೆ ನಮ್ಗೆ ಗೊತ್ತು. ಇವಾಗ ನಾವು ಹಾಲಿಂದ ಗಟ್ಟಿಯಾದ ಪದಾರ್ಥಗಳನ್ನು ತಿನ್ನಕ್ಕೆ ತಯಾರಾಗ್ತಾ ಇದೀವಿ. ಇವಾಗ ನಾವು ತಯಾರಾಗಿ ಏನ್ ಮಾಡಬೇಕು, ಒಳ್ಳೇದು ಕೆಟ್ಟದನ್ನು ಡಿಫ್ರೆನ್ಶಿಯೇಟ್ ಮಾಡಿ ಸಪ್ರೇಟ್ ಆಗಿರಬೇಕು. ಅದೇ ಇವರು ಹೇಳ್ತಾರೆ, ಯಾರು ಪೀಟರ್ ಹೇಳ್ತಾ ಇದಾರೆ, as new born babies desire the sincere milk of the word that ye may grow thereby. Milk like ಹಾಲನ್ನು ಕುಡಿಯುವಾಗಲೇ ಏನಂತ ದೇವರ ವಾಕ್ಯಗಳನ್ನು ನಾನು ತಯಾರಾಗಿ ನಾನು ರೆಡಿ ಆಗ್ತಾ ಇದ್ದೀನಿ, ಗಟ್ಟಿಯಾದ ಪದಾರ್ಥಗಳನ್ನು ತಿನ್ನಕ್ಕೆ ನಾನು ರೆಡಿ ಆಗ್ತಾ ಇದ್ದೀನಿ ಹಾಲನ್ನು ಕುಡಿಯುವಾಗ. ಆವಾಗ ದೇವರ ವಾಕ್ಯವನ್ನು ಸ್ವಲ್ಪ ಸ್ವಲ್ಪ ನಾವು ತಿನ್ನುವಾಗ ಹಾಗೆ ನಾನು ರೆಡಿ ಆಗ್ಬಿಟ್ರೆ ನಾನು ಏನ್ ಮಾಡ್ತೀನಿ, ಗಟ್ಟಿಯಾದ ಪದಾರ್ಥ ಒಳ್ಳೇದು ಕೆಟ್ಟದ್ದು ಯಾವ್ದು ಅಂತ ನಾನು ಡಿಫ್ರೆನ್ಶಿಯೇಟ್ ಮಾಡ್ತೀನಿ. ಇಲ್ಲಿರೋ ಎಲ್ಲರಿಗೂ ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಗೊತ್ತು, because ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಒಳ್ಳೇದು ಯಾವ್ದು ಕೆಟ್ಟದ್ದು. ಇವಾಗ ಯಾರೋ ಒಬ್ಬರ ಹತ್ರ ನಾನು ಕೋಪ ಹೋಗಿ ಮಾತಾಡ್ಬೇಕಂದ್ರೆ ನನ್ನ ಹತ್ರ ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಗೊತ್ತಾಗುತ್ತದೆ, ಬಟ್ ನನ್ನ ಮೈಂಡ್ ಕಂಟ್ರೋಲ್ ಆಗಲ್ಲ. ನಾನೇನ್ ಮಾಡ್ತೀನಿ, ಅವ್ರ ಹತ್ರ ಅವ್ರ ಹತ್ರ ಏನ್ ಮಾಡ್ತೀನಿ, ನಾನು ಕೋಪದಲ್ಲಿ ಮಾತಾಡ್ಬಿಡ್ತೀನಿ. ನನ್ಗೆ ಗೊತ್ತು ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಅಂತ. ಇವಾಗ ಹೇಳ್ರಿ, ನಾನು ಗಟ್ಟಿಯಾದ ಪದಾರ್ಥ ತಿಂತಾ ಇದ್ದೀನ ಇಲ್ಲ ತಿನ್ನಕ್ಕೆ ರೆಡಿ ಆಗಿದ್ದೀನ, ಇಲ್ಲ ನಾ ಹಾಲು ಕುಡಿತಾ ಇದ್ದೀನ ಅಂತ.
ನಾವು ಯಾವಾಗ ಏನ್ ಮಾಡ್ಬೇಕು? ಒಳ್ಳೆದನ್ನು ಚೂಸ್ ಮಾಡ್ಬೇಕಂತ ನೆಕ್ಸ್ಟ್ ಪಾಯಿಂಟ್ ನಮ್ಗೆ ಹೇಳ್ತಾ ಇದೆ ನೋಡ್ರಿ. ಸೊ ಇವಾಗ ಫಸ್ಟ್ ಏನ್ ನೋಡಿದೀವಿ? ಬೀಳುವ ಸಾಧ್ಯತೆಯನ್ನು ಅರಿತುಕೊಳ್ಳುವುದು. ಅದೇ ಇದೇ ಫಸ್ಟ್ ಸ್ಟೆಪ್ ಫಾರ್ ಕ್ರಿಸ್ತರ ಜೀವನದಲ್ಲಿ ಬಲಪಡಿಸುವುದು. ಹೇಗೆ ಬೀಳುವುದನ್ನು ಸಾಧ್ಯತೆಯನ್ನು ಅರಿತುಕೊಳ್ಳುವುದು. ಎರಡನೇ ನೋಡಿದ್ರೆ ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ನಡುವಿನ ವ್ಯತ್ಯಾಸ, ಇದು ನಮಗೆ ಗೊತ್ತಾಗಿರ್ಬೇಕು. ಎರಡನೇ ಸ್ಟೆಪ್. ಮೂರನೇ ಸ್ಟೆಪ್ ನೋಡ್ರಿ, ಸರಿಯಾಗಿ ಮಾಡುತ್ತದೆ. ಸರಿಯಾಗಿ ಮಾಡುವುದು. ಕ್ರಿಸ್ತನ ಜೀವದಲ್ಲಿ ಅವ್ರು ಹೇಳ್ತಾ ಇದ್ದಾರೆ, "Be holy because I am holy" ಅಂತ ಹೇಳ್ತಾ ಇದ್ದಾರೆ. ಪವಿ ಪವಿತ್ರವಾಗಿ ನೀನಿರು, ಯಾಕಂದ್ರೆ ನಾನು ಪವಿತ್ರವನು ಅಂತ ಹೇಳ್ತಾ ಇದ್ದಾರೆ. ಅವಾಗ ಸರಿಯಾಗಿ ಮಾಡುವುದಂತ ಹೇಗೆ ನಾವು ಮಾಡುವ ಸೆಲೆಕ್ಟ್ ಮಾಡಬಹುದು ಅಂತ ಅದನ್ನ ನೋಡಿದ್ರೆ ನಾವು ನೋಡ್ರಿ, ಆ ಒಂದು ಲೈಕ್ ಒಂದನೇ ಯೋಹಾನು ಯೋಹಾನನು ಬರೆದ ಸುವಾರ್ತೆ, ಲೈಕ್ ಒಂದನೇ ಯೋಹಾನನು ಮೂರನೇ ಅಧ್ಯಾಯ ಏಳನೇ ವಚನದಲ್ಲಿ ಅಲ್ಲಿ ಹೇಳ್ತಾ ಇದೆ ನೋಡ್ರಿ, ಚಿಕ್ಕ ಮಕ್ಕಳೇ, ಯಾರು ನಿಮ್ಮನ್ನು ಮೋಸಗೊಳಿಸದರಲ್ಲಿ ಮೋಸಗೊಳಿಸದರಿಲ್ಲ ರಲ್ಲಿ ಆತನು ಹೇಗೆ ನೀತಿವಂತನಾಗಿದ್ದನೋ ಹಾಗೆಯೇ ನೀತಿಯನ್ನು ನುಸರಿಯುವವನು ನೀತಿವಂತನಾಗಿ ಇದ್ದಾನೆ ಅಂತ ಹೇಳ್ತಾ ಇದ್ದಾನೆ ನೋಡ್ರಿ. ಆ ಈ ಒಂದನೇ ಯೋಹಾನದ ಮೂರನೇ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾನೆ ನೋಡಿ, "Little children, let no man deceive you. He that doeth righteousness is righteous, even as he is righteous." ನೀತಿವಂತ ಅಂತ ಹೇಳ್ತಾ ಇದೆ. ಇವಾಗ ನಮ್ಗೆ ಗೊತ್ತಾಗ್ಬೇಕು, ಇವಾಗ ನಾನೊಂದು ಸರಿ ಸರಿಯಾದನ್ನು ನಾನು ಮಾಡಬೇಕಂದ್ರೆ ನನ್ನ ಹತ್ರ ಏನಿರಬೇಕು? ನೀತಿ ಇರಬೇಕು ಅಂತ ಹೇಳ್ತಾನೆ ವಚನ. ನೀತಿ ಇರಬೇಕು, ಯಾಕಂದ್ರೆ ನೀತಿವಂತ ನೀತಿ ಮಾಡ್ತಾನೆ ಅಂತ ಈ ವಚನ ಹೇಳ್ತಾನೆ. ಅವಾಗ ನಮ್ಮ ನಮ್ಮನ್ನು ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, "Little children, let no man deceive you." Children ಅಂತ ಹೇಳೋದು ನಮ್ಮನ್ನು. ಮ್ಯಾನ್ ಡಿಸೀವ್ ಅಂದ್ರೆ ಯಾರು ಡಿಸೀವ್ ಮಾಡ್ತಾನೆ? ಸೈತಾನನು ನಮ್ಮನ್ನು ಡಿಸೀವ್ ಮಾಡ್ತಾನೆ. ಅವನೇನ್ ಮಾಡ್ತಾನೆ? ನಮ್ಮ ನಮ್ ನಮ್ ನಾವೆಲ್ಲಿ ಬೀಳ್ತೀವಂತ ಅವನು ಕ್ಲಿಯರ್ ಆಗಿ ಗೊತ್ತು. ಅದಕ್ಕೆ ನಮ್ಮ ಹತ್ರ ಯಾವಾಗ್ಲೂ ನೀತಿ ಅಂತ ಒಂದು ಕಾರ್ಯ ನಮ್ಮ ಹತ್ರ ಇದ್ರೆ, ನೀತಿವಂತರಾಗಿ ನಾವಿದ್ರೆ, ಯಾರು ನಮ್ಮನ್ನು ಬಂದು ಕೆಳಗಡೆ ಬೀಳಿಸಿದ್ರು ನಾವು ಬೀಳಲ್ಲ. ನಾವು ಯಾರು ಕೆಳಗಡೆ ಬೀಳಿಸಿದ್ರು ನಾವು ಏನ್ ಮಾಡ ಮಾಡ್ತೀವಿ? ಕೆಳಗಡೆ ಮೋಸ ಮಾಡಿದ್ರು ನಾವು ಮೋಸ ಆಗಲ್ಲ, ಕೆಳಗಡೆ ಬೀಳಲ್ಲ. ನಾವು ಎಷ್ಟು ಜಾಗ್ರತೆಯಾಗಿ ಇರ್ಬೇಕಂತ ಈ ವಚನ ನಮಗೆ ಹೇಳಿದೆ. ಸೊ ಏನು ಮೂರನೇದೇನೋ? ಒಳ್ಳೆಯದನ್ನು ಸರಿಯಾಗಿ ಮಾಡುವುದು. ಲಾಸ್ಟ್ ನೋಡಿದ್ರೆ ಪಾಪದಿಂದ ಓಡುವುದು. ಕ್ರಿಸ್ತನ ಜೀವನದಲ್ಲಿ ನಾನು ಬಲ ನನ್ನ ಲೈಫನ್ನು ಬಲಪಡಿಸಬೇಕಾದ್ರೆ, ನನ್ನ ಜೀವವನ್ನು ಬಳಸಪಡ ಬಲಪಡಿಸಬೇಕಾದ್ರೆ ಲಾಸ್ಟ್ ಇರೋದು ಒಂದೇನಂದ್ರೆ ಪಾಪದಿಂದ ಓಡುವುದು ಅಂತ ನೋಡ್ತಾ ಇದೀವಿ. ತುಂಬಾ ಜನ ನಾವೇನ್ ಮಾಡ್ತೀವಿ, ಇದು ಪಾಪ, ಇದು ಪಾಪ, ಇದು ಪಾಪ ಅಂತ ಹೇಳ್ಕೊಂಡೆ ಆ ಪಾಪದಲ್ಲಿಯೇ ಜೀವಿಸ್ತಾ ಇದೀವಿ. ತಪ್ಪು.
ನಾವೇನ್ ಮಾಡಬೇಕು? ಪಾಪದಿಂದ ಓಡಬೇಕಂತ ನಾವು ಹೇಳ್ತಾ ಇದ್ದೀವಿ. ಇವಾಗ ಏನಂದ್ರೆ ಆ ನಾವು ಲೈಕ್ ಆ ಬೆಂಕಿ ನಮ್ಮನ್ನು ಸುಟ್ ಸುಟ್ಟುತ್ತದೆ, ಕರೆಕ್ಟಾ? ಇವಾಗ ನನ್ನ ನನ್ನ ಒಂದು ಒಂದು ತುಂಬಾ ಬಿಸಿಯಾಗಿರೋ ಒಂದು ಪಾತ್ರೆಯನ್ನು ನಾನೇನ್ ಮಾಡ್ತೀನಿ, ಸುಮ್ಮನೆ ಟಚ್ ಮಾಡ್ತೀನಿ. ಅದು ಬಿಸಿಯಾಗಿದೆ ಅಂತ ನಾನು ಏನ್ ಮಾಡ್ಬಿಡ್ತೀನಿ, ನನ್ನ ಕೈಯನ್ನು ತೆಗಿತೀನಿ. ಇವಾಗ ಅಲ್ಲಿ ಹೋಗಿ ತಿರ್ಗಾ ನಾನು ಅಲ್ಲೇ ಕೈ ಇಟ್ಕೊಂಡಿದ್ರೆ ನನ್ನ ಕೈ ಏನಾಗ್ತದೆ? ಸುಟ್ಟೋಗ್ತದೆ. ಅದೇ ನಾವು ಇವಾಗ ಮಾಡ್ತಾ ಇದೀವಿ. ಪಾಪ ಏನ್ ಮಾಡ್ತಾ ಇದೆ ಅಂದ್ರೆ ಆ ಏನೋ ಆ ಆ ಪಾಪವು ಅದೇ ತರ. ಏನಂದ್ರೆ ನಾವು ಪಾಪದಿಂದ ದೂರ ಇಲ್ಲ ಅಂದ್ರೆ ನಮ್ಮನ್ನು ಸುಟ್ಟಾಕ್ತದೆ. ಅಯ್ಯೋ ಚಳಿಯಾಗಿದೆ, ಬೆಂಕಿ ಹತ್ರ ಹೋಗಿ ನಾವು ಏನ್ ಮಾಡೋಣ, ಸ್ವಲ್ಪ ಆ ನಮ್ಮ ಬಾಡಿನ ಹೀಟ್ ಮಾಡ್ಕೊಳ್ಳೋಣ ಅಂತ ಹೋಗಿ ನಾವು ನಾವು ಹೋಗಿ ಹೀಟನ್ನ ತಗೊಳ್ತೀವಿ. ಬಟ್ ಅದನ್ನ ಹೋಗಿ ಟಚ್ ಮಾಡಿದ್ರೆ ಏನಾಗ್ತಿದೆ? ಡೇಂಜರ್. ಅಲ್ಲಿಂದ ದೂರನೇ ಇರ್ತೀವಿ ಬೆಂಕಿಯಿಂದ. ಅದೇ ತರ ಪಾಪದಿಂದ ನಾವು ಬಂದು ದೂರನೇ ಇರಬೇಕು. ಅವಾಗ್ಲೇ ಕ್ರಿಸ್ತನ ಜೀವದಲ್ಲಿ ನಾವೇನ್ ಮಾಡಬಹುದು ಅಂದ್ರೆ ಬಲಪಡಿಸಬಹುದು ಅಂತ ವಚನಗಳು ಹೇಳ್ತಾರೆ. ಆ ವಚನ ಓದೋಣ. ಆ ಒಂದನೇ ಕೊರಿಂಥದವರಿಗೆ ಬರೆದಿರುವ ಪತ್ರದಲ್ಲಿ ಆರನೇ ಅಧ್ಯಾಯ ಆ ಹದಿನೆಂಟನೇ ವಚನದಲ್ಲಿ ಹೇಳ್ತಾ ಇದೆ ನೋಡ್ರಿ. ಆ ಆರನೇ ಅಧ್ಯಾಯ ಹದ್ ಹದಿನೆಂಟನೇ ವಚನದಲ್ಲಿ ಅಲ್ಲಿ ಹೇಳ್ತಾ ಇದೆ ನೋಡ್ರಿ, ಆ ಜಾರತ್ವಕ್ಕೆ ದೂರವಾಗಿ ಓಡಿ ಹೋಗಿರಿ, ಮನುಷ್ಯರು ಮಾಡುವ ಇತರ ಪಾಪ ಕೃತ್ಯಗಳು ದೇಹಕ್ಕೆ ಹೊರತಾಗಿದ್ದೇವೆ ಹೊರತಾಗಿವೆ, ಆದರೆ ಜಾರತ್ವ ಮಾಡುವವನು ತನ್ನ ಸ್ವಂತ ದೇಹಕ್ಕೆ ವಿರೋಧವಾಗಿ ಪಾಪವನ್ನು ಮಾಡುತ್ತಾ ಇದ್ದಾನೆ. ಏನಂತ? ಪಾಪ ಮಾಡುವವನು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಲೈಕ್ ಫ್ಲೀ ಫ್ರಮ್ ಫಾರ್ನಿಕೇಶನ್ ಅಂತ ಹೇಳ್ತಾರೆ. Every sin that a man doeth is without the body, but he that committed fornication sinneth against his own body. Wow, ಎಷ್ಟೊಂದು ಸ್ಟ್ರಾಂಗ್ ಆಗಿರೋ ಒಂದು ವಚನ ಅಲ್ವಾ ಅದು. ಪಾಪ ಮಾಡುವಾಗ ನಮ್ಮ ಬಾಡಿಯನ್ನ ಹರ್ಟ್ ಮಾಡ್ತಾ ಇದ್ವಿ. ಇವಾಗ ಜಸ್ಟ್ ಒಂದು ಒಂದು ಥಿಂಕಿಂಗ್ ನಾನು ನೋಡಿದ್ರೆ, ಒಂದು ಸ್ವೀಟ್ ತಗೊಳ್ಳೋಣ, ಒಂದು ಸ್ವೀಟ್ ತಗೋ, ಓಕೆ ನೈಸ್ ಗುಡ್, ಒಂದು ಚಿಕ್ಕ ಅದ ತಿನ್ನೋದ್ರೆ ಅದನ್ನ ತಗೊಂಡು ಒಂದು ಆಸೆ ಆಸೆ ತುಂಬಾ ನಿರಾಸೆಯಿಂದ ಹೋಗಿ ಎಲ್ಲನ ತಗೊಂಡು ತಿನ್ಬಿಟ್ರೆ ನನ್ನ ಬಾಡಿ ಏನ್ ಮಾಡ್ತೀನಿ, ನಾನು ಹರ್ಟ್ ಮಾಡ್ತೀನಿ. ಏನು ನನಗೆ ಪ್ರಾಬ್ಲಮ್ ಬರ್ತದೆ ಬಾಡಿಯಲ್ಲಿ. ಸೊ ಬಟ್ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತದೆ, ಸ್ವೀಟ್ ಡಿಫ್ರೆಂಟ್, ಬಟ್ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತದೆ, ಪಾಪ ನಮ್ಮ ಒಳಗಡೆ ಬಂದ್ಬಿಟ್ರೆ ಏನ್ ಮಾಡ್ತಾ ಇದೀವಿ, ನಮ್ಮ ದೇಹನು ಏನ್ ಮಾಡ್ತಾ ಇದೀವಿ, ವಿರೋಧವಾಗಿ ಪಾಪ ಮಾಡ್ತಾ ಇದೀವಿ. ನಮ್ಮ ದೇಹವನ್ನು ನಾವು ಸ್ಪಾಯಿಲ್ ಮಾಡ್ತಾ ಇದೀವಿ. ಪಾಪ ಪಾಪದಿಂದ ಓಡಬೇಕು ಓಡೋಗ್ಬೇಕಂದ್ರೆ ಇಲ್ಲಿ ಹೇಳ್ತಾ ಇದ್ದಾರೆ ಫಾರ್ನಿಕೇಶನ್ ಒಂದು ವರ್ಡ್ ಆಡ್ ಮಾಡಿದ್ದಾರೆ. ಇದೊಂದು ಸ್ಟ್ರಾಂಗ್ ಆಗಿರೋ ಒಂದು ವಚನ. ಲೈಕ್ ನಾವು ಯಾವಾಗಲೂ ಯಾವುದ್ರ ಮೇಲೆ ಆಸೆ ಪಡಬಾರದು. ಒಂದೇ ಆಸೆ ನಮಗೆ ಇರಬೇಕು, ಆ ಯೇಸು ಕ್ರಿಸ್ತನು ಬೇಕು, ಅವರ ಜೊತೆ ಬಾಳಬೇಕಂತ. ಈ ಆಸೆ ಮಾತ್ರ ತುಂಬಾ ದೊಡ್ಡದಾಗಿರಬೇಕು. ಅದನ್ನ ಬಿಟ್ಟು ಈ ಲೋಕದಲ್ಲಿ ನಮ್ಮ ಆಸೆನ ಇಟ್ಟರೆ ತುಂಬಾ ಕಷ್ಟ. ಒಂದು ವಚನ ಹೇಳ್ತದೆ, ಒಂದು ಒಂದನೇ ಯೋಹಾನದಲ್ಲಿ ನಾವು ಬಂದು ದೇವರ ಪ್ರೀತಿ ಬೇಕಾ, ಈ ಲೋಕದ ಪ್ರೀತಿ ಬೇಕಾ? ದೇವರ ಪ್ರೀತಿ ಇದ್ರೆ ಈ ಲೋಕ ನಾನು ನಾವು ಸಪ್ರೇಟ್ ಆಗಿರ್ತೀವಿ. ಸಪೋಸ್ ನಮ್ಮ ಪ್ರೀತಿ ಲೋಕದ ಮೇಲೆ ಹೋಗ್ಬಿಟ್ರೆ ದೇವರ ಪ್ರೀತಿ ಅಲ್ಲಿ ಇಲ್ಲ ಅಂತ ಆ ವಚನ ಇಲ್ಲಿ ಹೇಳ್ತಾ ಇದೆ. ನಾವು ಎಷ್ಟು ಜಾಗ್ರತೆ ಆಗಿರ್ಬೇಕಂತ ಈ ಕೊನೆಯ ದಿನಗಳಲ್ಲಿ, ಲಾಸ್ಟ್ ಡೇಸ್. ಯಾಕಂದ್ರೆ ನಾವು ಇರೋದು ಈ ಕೊನೆಯ ಟೈಮ್. ಈ ಕೊನೆಯ ಟೈಮ್ದಲ್ಲಿ ನಾವು ಬಂದು ರೆಡಿ ಆಗಿರ್ಬೇಕು. ಅದಕ್ಕೆ ಅವತ್ತೇ ಆ ಯೆಶಾಯ ಹೇಳಿದ್ದಾರೆ, ಏಳು ಪ್ರಕಾಶಿಸು. ಯಾಕಂದ್ರೆ ಆ ಪ್ರಕಾಶಿಸು ನಮಗೆಗೋಸ್ಕರ ಮಾತ್ರ ಅಲ್ಲ, ನಮ್ ಜೊತೆ ಇರೋ ಎಲ್ಲರಿಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ಪಕ್ಕ ಪಕ್ಕ ಇರೋ ಮನೆಗಳಿಗೆ, ನಮ್ಮ ಊರಿಗೆ, ನಮ್ಮ ದೇಶಕ್ಕೆ, ನಮ್ಮ ಈ ಈ ಹೋಲ್ ವರ್ಲ್ಡ್ಗೆ. ನೋಡ್ರಿ, ಇಷ್ಟು ಹೇಳ್ತಾ ಇದ್ದಾರೆ ನಮ್ ದೇವರು ನಮ್ಗೋಸ್ಕರ. ನಾಲ್ಕು ಸ್ಟೆಪ್ಸ್ ನಾವು ದೇವರ ಜೀವದಲ್ಲಿ ನಾವು ಇಡಬೇಕು. ಕ್ರಿಸ್ತನ ಜೀವದಲ್ಲಿ ಬಲಪಡಿಸಬೇಕು ನಾಲ್ಕು ಸ್ಟೆಪ್. ಒಂದು, ಬೀಳುವ ಸಾಧ್ಯತೆಯನ್ನು ಅರಿತುಕೊಳ್ಳುವುದು. ಎರಡನೇದು, ಒಳ್ಳೆಯದು ಮತ್ತು ಕೆಟ್ಟದನ್ನು ನಡುವೆ ಇರುವ ವ್ಯತ್ಯಾಸ. ಮೂರನೇದು, ಸರಿಯಾಗಿ ಮಾಡುವುದು. ನಾಲ್ಕನೇದು, ಲಾಸ್ಟ್ ವಂಡರ್ಫುಲ್ ಪವರ್ಫುಲ್ ಥಿಂಗ್, ಪಾಪದಿಂದ ಓಡೋ ಓಡೋಗೋದು. ಈ ನಾಲ್ಕು ಸ್ಟೆಪ್ ನಾವು ಫಾಲೋ ಮಾಡ್ಬಿಟ್ರೆ ನಾವು ಹೇಗೆ ಯೆಶಾಯ ಹೇಳಿದರು ಏಳು ಪ್ರಕಾಶಿಸು ಬೆಳಕು ಬಂತಂತ ಹೇಳ್ತಾ ಇದ್ದಾರೋ, ಅದೇ ತರ ಕ್ರಿಸ್ತನ ಜೀವನದಲ್ಲಿ ನಾವು ಬಂದು ಏನು ಮಾಡಬಹುದು ಮಾಡಬಹುದು ಬಲಪಡಿಸಿ ನಾವೇನು ಮಾಡಬಹುದು, ದೇವರ ಜೊತೆ ಬಾಳಬಹುದು ಅಂತ ಈ ದಿನದ ವಚನ ಹೇಳ್ತಾ ಇದೆ. ಏಳು ಪ್ರಕಾಶಿಸು, ನಿನ್ನ ಬೆಳಕು ಬಂತು. ದೇವರ ಜೊತೆ ನಾವು ಬಲಪಡಿಸಿ ಅವ್ರ ಜೊತೆ ಇರೋಣ. ಆಮೇನ್, ಆಮೇನ್, ಆಮೇನ್.
ಪ್ರಾರ್ಥನೆಯನ್ನು ಮುಗಿಸಿಬಿಡಿ brother.
Sure, sure, sister. Let's pray. Our kind and loving Heavenly Father in heaven, thank you for this wonderful morning and the wonderful time you have given us to learn your words, Lord. Lord, you are wonderful. Your love is marvelous, Lord. Lord, always be with us. Forgive all our sins, Lord. The tempter is always behind us. He's making us to go away from your way, Lord. Help us to always strengthen our life in you, Lord. Help us to walk in your way, Lord. Lord, as we saw that four different steps to be closer to you and strengthen our life in your presence. Lord, always Remind us that we should not fall. Always strengthen us to stand in your way, like in your truth, Lord. And help us to like differentiate between good and evil so that we might choose only the good way to you, Lord. Always help us to do good actions, Lord, and always make us to flee from the sins. Lord, all these steps are going to bring us back to you and going to strengthen us in your way and in your truth, Lord. And once again, I pray for all the people who are present in this ministry and the people who are watching this video on YouTube. Lord, bless them. Always help them to follow you and strengthen their life in your way, Lord, and in your truth, Lord. And once again, I pray for the sick and the suffering, poor and the needy, and the children who are studying, and the children who are sick. Lord, bless them and fulfill all their needs. There were multiple prayers which were prayed before this uh, God's word. Bless all those prayer requests and fulfill all their needs, Lord. And I once again pray for this prayer ministry and the people who are taking initiatives in this prayer ministry. Help strengthen them, help them to carry forward this ministry continuously. Lord, once again, I pray for uh, this ministry and the words which are being preached in this ministry, Lord. Through that, many has to accept you and walk in your way, Lord. Please be with us and guide us. Our request is one, that let your return be very soon, so that we may come and dwell with you and praise you all our life eternally. Please be with us and guide us. I ask this precious prayer in the name of our Lord and Savior Jesus Christ. Amen. Amen.
ಆಮೇನ್ ಆಮೇನ್. ದೇವರು ಈ ಸಂದೇಶವನ್ನು ಆಶೀರ್ವಾದ ಮಾಡಿದ್ರು. ಚಿಕ್ಕ ಮಕ್ಕಳಂತೆ ಇರ್- ಇರದೆ ನಾವೇನ್ ಮಾಡೋಣ, ದೊಡ್ಡವರಂತೆ ದೊಡ್ಡ ಆಹಾರವನ್ನು, ಗಟ್ಟಿಯಾದ ಆಹಾರವನ್ನು ತಿನ್ನಕ್ಕೆ ದೇವರು ನಮ್ಮನ್ನು ಸಹಾಯ ಪಡಿಸಲಿ. ಇವತ್ತಿನ ವಾಗ್ದಾನವನ್ನು ನಾವು ನೋಡೋಣ. ಒಂದು ದಿನ ಸೌಲ್ ಸೌಲನ ತಂದೆಯಾದ ಕ- ಕಿಶನ್ ಕತ್ತೆಗಳನ್ನು ತಪ್ಪಿಸಿಕೊಂಡು ಹೋ ಹೋ- ಹೋದು ಹೋದುದರಿಂದ ಅವನು ತನ್ನ ಮಗನಾದ ಸೌಲನಿಗೆ, ನೀನೆಂದು ಆಳು ಆಳುಗಳಲ್ಲಿ ಒಬ್ಬನನ್ನು ಕರೆದುಕೊಂಡು ಕತ್ತೆಗಳನ್ನು ಹುಡುಕು ಹುಡುಕುವುದಕ್ಕೆ ಹೋಗು ಎಂದು ಹೇಳಿದನು.